ಎರಡನೇದು, ಕ್ರಿಕೆಟು ಪಾಕಿಸ್ತಾನ ಜೊತೆಗೆ ಆಡ್ತಾ ಇರುವಂತಹ ಕೇಂದ್ರ ಸರ್ಕಾರದ ನೀತಿ ಸರಿಯಲ್ಲ ಅಂತ ಹೇಳ್ತೀನಿ ನಾನು. ಇನ್ನೂ ಪೆಹಲ್ಗಾಮದ ಕಣ್ಣೀರು ಆರಿಲ್ಲ ಮತ್ತು ಮುಸ್ಲಿಂ ಆ ಪಾಕಿಸ್ತಾನದ ಏನು ಒಂದು ಬಹಳ ಕೆಟ್ಟ ಬುದ್ಧಿ ಏನಿದೆ ಇನ್ನೂವರೆಗೆ ಆರಿಲ್ಲ, ಅದು ಇನ್ನೂವರೆಗೆ ನಡೆದಿಲ್ಲ, ಮುರಿದಿಲ್ಲ. ಭಯೋತ್ಪಾದನೆ ಚಟುವಟಿಕೆ ಇನ್ನೂ ಮಾತಾಡ್ತಾ ಇದ್ದಾರೆ ಅವರು. ಸೊ ಅಂಥ ಸೊಕ್ಕಿನ ಆ ಪಾಕಿಸ್ತಾನ ಜೊತೆಗೆ ಕ್ರಿಕೆಟ್ ಆಡುವಂಥದ್ದು ಅವಶ್ಯಕತೆ ಏನಿತ್ತು? ದುಡ್ಡಿಗೋಸ್ಕರನಾ ಅದು? ಈ ಈ ರೀತಿ ನಾನು ನಾನು ಹಿಂದೂಗಳಿಗೂ ಹೇಳ್ತಾ ಇದ್ದೀನಿ, ಯಾರು ಕ್ರಿಕೆಟ್ ಪ್ರಿಯರಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ದೇಶಭಕ್ತಿ ಇದ್ದರೆ, ಹಿಂದೂಗಳ ಬಗ್ಗೆ ಭಕ್ತಿ ಇದ್ದರೆ, ನಿಮಗೆ ನಾಚಿಕೆ ಮನ್ ಮರ್ಯಾದೆ ಇದ್ದರೆ ಆ ಕ್ರಿಕೆಟನ್ನು ಬಹಿಷ್ಕಾರ ಮಾಡಬೇಕು. ಪಾಕಿಸ್ತಾನದ ಕ್ರಿಕೆಟನ್ನು ಈ ಭಾರತ ಕೇಂದ್ರ ಸರ್ಕಾರ ಆಡ್ತಾ ಇರುವಂಥದ್ದು ಬಹಿಷ್ಕಾರ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ನಾಚಿಕೆ ಎಲ್ಲಿಟ್ಟಿದ್ದೀರಿ? ಎಷ್ಟು ಇನ್ನೂ ಪೆಹಲ್ಗಾಮ್ ಮಾಡಿ ನಮ್ಮ ಹಿಂದೂಗಳನ್ನು ಕೊಲೆ ಮಾಡೋರಿದ್ದಾರೆ ನೀವು ದುಡ್ಡಿಗೋಸ್ಕರ. ಸೊ ಈ ರೀತಿಯ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ನೀವು ಶೋಭೆ ತರುವಂಥದ್ದಲ್ಲ. ಮೋದಿ ನೀವು ಒಬ್ಬರೇ ಇರೋದು ನಮಗೆ ಹಿಂದೂಗಳಿಗೆ. ಸೊ ನೀವು ಈ ರೀತಿಯ ಪಾಕಿಸ್ತಾನ ಜೊತೆಗೆ ಆಟ ಆಡಿ ಇನ್ನೂ ಎಷ್ಟು ರಕ್ತಪಾತ ಮಾಡೋರಿದ್ದೀರಿ ನೀವು. ಸೊ ಈ ಈ ಮಾನಸಿಕತೆ ಸರಿಯಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಸೊ ಈಗ ಕ್ರಿಕೆಟ್ ಆಡ್ತಾ ಇರುವಂಥದ್ದು ಶೋಭೆ ತರುವಂಥದ್ದಲ್ಲ. ಪಾಕಿಸ್ತಾನದಲ್ಲಿ ನಡೀತಾ ಇರುವಂಥ ಕೃತ್ಯ ಇರ್ಬೋದು, ಪಾಕಿಸ್ತಾನದ ನಡವಳಿಕೆ ಇರ್ಬೋದು, ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಿರಂತರವಾಗಿ ರಕ್ತ ಹರಿಸ್ತಾ ಇದೆ, ಕೆಂಡ ಕಾರ್ತಾ ಇದೆ. ಇನ್ನೂವರೆಗೆ ನಾವು ಮತ್ತೆ ಕ್ರಿಕೆಟ್ ಆಡಿ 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 ಅವರಿಗೆ ದುಡ್ಡು ಸುರಿದು ಮತ್ತೆ ಅದೇ ದುಡ್ಡಿನಿಂದ ನಮ್ಮ ಮೇಲೆ ಭಯೋತ್ಪಾದನೆ ಚಟುವಟಿಕೆ ಮಾಡಿಸಿ ಹಿಂದೂಗಳನ್ನು ಎಷ್ಟು ಬಲಿ ತಗೊಳ್ಳೋರಿದ್ದೀರಿ ನೀವು. ಸೊ ಇದು ಸರಿಯಲ್ಲ, ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಕ್ರಿಕೆಟ್ ಪ್ರಿಯರಿಗೂ ಕೂಡ ಹೇಳ್ತಾ ಇದ್ದೇನೆ, ನಿಮಗೆ ಭಾರತ ಮಾತೆಯ ಬಗ್ಗೆ, ದೇಶದ ಬಗ್ಗೆ ನಿಮಗೇನಾದರೂ ದೇಶಭಕ್ತಿ ಇತ್ತು ಅಂತಂದರೆ ಕ್ರಿಕೆಟ್ ಬಹಿಷ್ಕಾರ ಹಾಕಿ. ಅವತ್ತು ಯಾವತ್ತು ಕ್ರಿಕೆಟ್ ಹದಿನೈದನೇ ತಾರೀಕೇ ಇದೆ, ಕೊಲಂಬೋದಲ್ಲಿದೆ. ನಾನು ಹೇಳೋದು ಭಾರತ ಪಾಕಿಸ್ತಾನದ ಕ್ರಿಕೆಟ್ದ ಸಮ ಸಮಯದಲ್ಲಿ ಎಲ್ಲ ಟಿ ವಿಗಳನ್ನು ಆಫ್ ಮಾಡಬೇಕು ಅಂತನ್ನುವಂಥದ್ದು ನೀತಿಗೆಟ್ಟ ಹಿಂದೂ ಕ್ರಿಕೆಟ್ ಪ್ಲೇಯರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ.